ದುರಿತಗಳು ಒದಗದ ಜಗದಲ್ಲಿ ಸಾರಿ ಬಂದವರ ಬಳಿ ಬಂದವರ ಕಷ್ಟಕಾರ್ಪಣ್ಯಗಳನ್ನು ದೂರಗೊಳಿಸುವಂತಹ ಕ್ಷೀರವಾರಿಧಿ ಶಯನನ ಮಾತೃ ಸಮಾನವಾದಂತಹ ಉಜ್ಜಿಗವನ್ನು ಹೊಂದಿ ಧರ್ಮೋತ್ಥಾನದ ಪುಣ್ಯಕಾಯಕವನ್ನು ಹೊತ್ತು ನಿಂತವ. ಸತ್ಯಲೋಕದಿಂದ ನಾಲ್ಕು ಕೋಟಿ ಯೋಜನಾಂತರದ ಮೇಲೆ ಸೌಧಾರಾಮ ಹೃದಾದಿಗಳಿಂದ ನಿತ್ಯವೂ ಶೋಭಿಸಲ್ಪಡುವ ಜ್ಞಾನ ಸುಖಪ್ರಚುರವಾದಂತಹ ಸರ್ವೋತ್ತಮ ನಗರ ಅಲ್ವೇ ವೈಕುಂಠ ಲೋಕ. ಆದಿ ಅಂತ್ಯರಹಿತನಾದುದರಿಂದಲೇ ಅನಂತನೆಂದು, ಚ್ಯುತಿರಹಿತನಾದ ಕಾರಣ ಅಚ್ಯುತನೆಂದು, ಸಮಸ್ತ ಲೋಕಗಳಿಗೂ ಸನ್ಮಂಗಲವನ್ನು ಉಂಟು ಮಾಡುತ್ತಾ ಸದಾ ಆನಂದ ತುಂದಿಲನಾಗಿರುವ ಕಾರಣ ನನ್ನನ್ನು ನಿತ್ಯಾನಂದ ಅನ್ನುವ ಹಾಗೂ ಬಣ್ಣಿಸುತ್ತಾ ಇದ್ದಾರೆ.